ಮರಳಿ ಗ್ರಾಮದ ಆರಾಧ್ಯ ದೈವ ಶ್ರೀ ಹನುಮಂತ ದೇವರಿಗೆ ಕಾರ್ತಿಕೋತ್ಸವ. ಮರಳಿ ಸಮೀಪದ ಆರಾಧ್ಯ ದೈವ ಶ್ರೀ ಹನುಮಂತ ದೇವರಿಗೆ ಕಾರ್ತಿಕೋತ್ಸವ ಶ್ರದ್ಧೆ ಭಕ್ತಿಯಿಂದ ಜರುಗಿತು. ಬೆಳಗ್ಗೆ ವಾಯುಸ್ತುತಿ, ಪಂಚಾಮೃತಾಭಿಷೇಕ, ಹನುಮಾನ್ ಚಾಲೀಸ್ ಪಠಣ, ಹೂ ತುಳಸಿಗಳಿಂದ ಅಲಂಕರಿಸಲಾಗಿತ್ತು. ದೇವಸ್ಥಾನದ ಅರ್ಚಕ ವೆಂಕೋಬ ನಾಗರಾಜ್, ರಮೇಶ್ ಕುಲಕರ್ಣಿ, ಶ್ರೀನಿವಾಸ್ ಕುಲಕರ್ಣಿ, ವೆಂಕಟೇಶ್ ಆಚಾರ್, ಪಾಂಡುರಂಗ ಆಚಾರ್ ಇತರರು ಪಾಲ್ಗೊಂಡಿದ್ದರು. ಬಾಲಕಿ ಉತ್ಸವ ಮಹಿಳೆಯರಿಂದ ಭಜನೆ ಕೋಲಾಟ ನಡೆಸಲಾಯಿತು.
ಹರೇ ಶ್ರೀನಿವಾಸ.